ಹಲೋ ಸ್ನೇಹಿತರೆ, ನಮಸ್ಕಾರ. ನಾನು ವಿಜಯ್ ರಾಜೇಶ್, KVR ಟಾಕ್ಸ್ಗೆ ಸ್ವಾಗತ. ನನ್ನ ಒಂದು ಕ್ಲೈಂಟ್ ಅವರ ಕೃಷಿ ಜಮೀನನ್ನು ಮಾರಿದ್ರು. ಅದಕ್ಕೆ ಒಂದು ನೋಟಿಸ್ ಬಂತು ಇನ್ಕಮ್ ಟ್ಯಾಕ್ಸಿಂದ. ಅವ್ರು ಬಹಳ ಸಿಟ್ಟು ಮಾಡಿಕೊಂಡು ನನ್ನ ಆಫೀಸಿಗೆ ಬಂದು, ನೋಡಿ ನಮ್ಮನ್ನ ಇನ್ಕಮ್ ಟ್ಯಾಕ್ಸ್ ಅವರು ಬದುಕಕ್ಕೆ ಬಿಡ್ತಾ ಇಲ್ಲ, ಇಷ್ಟು ದೊಡ್ಡ ಅಮೌಂಟನ್ನು ಟ್ಯಾಕ್ಸನ್ನು ಕೇಳ್ತಾ ಇದ್ದಾರೆ, ಏನು ಮಾಡೋದು ಅಂತ. ನೋಡಿದ್ರೆ ಅವ್ರದ್ದು ಒಂದು ಜಮೀನಿತ್ತು ಬೆಂಗಳೂರಿನ ಹತ್ತಿರ. ಅದನ್ನ ಒಬ್ಬ ಬಿಲ್ಡರ್ ಬಂದು ಅಪ್ರೋಚ್ ಮಾಡ್ತಾರೆ. ಅವರು ಹೇಳ್ತಾರೆ, ಕೃಷಿ ಜಮೀನ್ಗೆ ತೆರಿಗೆ ಬರಲ್ಲ, ಹಾಗಾಗಿ ನಾನು ನಿಮ್ಮ ಹೆಸರಲ್ಲಿ ಕನ್ವರ್ಟ್ ಮಾಡಿ ನಾನು ನಿಮ್ಮ ಹತ್ರ ಪರ್ಚೇಸ್ ಮಾಡ್ತೀನಿ ಅಂತ ಹೇಳಿ ಅವರ ಹೆಸರಲ್ಲಿ ಕನ್ವರ್ಟ್ ಮಾಡಿ ಪರ್ಚೇಸ್ ಮಾಡಿದ್ರು. ಎಲ್ಲ ವ್ಯವಹಾರ ಮುಗೀತು. ಆದರೆ ಒಂದು ವರ್ಷದ ನಂತರ ಇನ್ಕಮ್ ಟ್ಯಾಕ್ಸ್ ಇಂದ ನೋಟಿಸ್ ಬಂದಿದೆ. ಅವ್ರೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ನೀವು ಜಮೀನ್ ಮಾರಿದ್ದೀರಾ, ಅದಕ್ಕೆ ಟ್ಯಾಕ್ಸ್ ಕಟ್ಟಬೇಕು ಅಂತ. ಅವರು ಪ್ರಶ್ನೆ ಇಷ್ಟೇ, ನಾನು ಮಾರಿರೋದು ಕೃಷಿ ಜಮೀನು, ನಾನ್ಯಾಕೆ ಟ್ಯಾಕ್ಸ್ ಕಟ್ಟಬೇಕು ಅಂತ. ಅವಾಗ ನಾನು ಆದಾಯ ತೆರಿಗೆಯ ಕಾನೂನಿನ ಬಗ್ಗೆ ಅವ್ರಿಗೆ ಹೇಳ್ಕೊಟ್ಮೇಲೆ ಬಹಳ ಬೇಜಾರಿಂದನೇ ಅವರು ಇಲಾಖೆಗೆ ಹೋದ್ರು. ಅವ್ರ ಜೊತೆ ನಾನು ಹೋದೆ. ಅಲ್ಲೋಗಿ ನೋಡಿದ್ರೆ ಈ ತರ ಒಂದು 50-60 ಜನಕ್ಕೆ ನೋಟಿಸ್ ಬಂದಿದೆ. ಎಲ್ಲರೂ ಜಮೀನು ಮಾಲೀಕರು, ಎಲ್ಲರಿಗೂ ನೋಟಿಸ್ ಬಂದಿದೆ, ಎಲ್ಲರೂ ಚಿಂತಾಕ್ರಾಂತರ ಕುಂತಿದ್ದಾರೆ. ಹಾಗಾದ್ರೆ ಬನ್ನಿ ನೋಡೋಣ, ನೀವು ಮಾರುವ ಎಲ್ಲಾ ಪ್ರಾಪರ್ಟೀಸ್ಗೆ ಟ್ಯಾಕ್ಸ್ ಬರುತ್ತಾ ಇಲ್ಲ ಅನ್ನೋದೇ income from capital gains tax ಹೇಗೆ ಕ್ಯಾಲ್ಕುಲೇಟ್ ಮಾಡೋದು ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಮೊದಲನೇದಾಗಿ ಆದಾಯ ತೆರಿಗೆ ಇಲಾಖೆಯಲ್ಲಿ ಕ್ಯಾಪಿಟಲ್ ಅಸೆಟ್ ಅಂತಂದ್ರೆ ಏನು ಅಂತಂದ್ರೆ, ನಿಮ್ಮ ಜಮೀನು, ಮನೆ, ಖಾಲಿ ಸೈಟು ಇವೆಲ್ಲವೂ ಕ್ಯಾಪಿಟಲ್ ಅಸೆಟ್ ಅಲ್ಲದೆ ಕೂಡ ಶೇರ್ಸ್ ಮತ್ತು ಸೆಕ್ಯೂರಿಟೀಸ್ ಕೂಡ ಅಸೆಟ್ಸ್ ಅಂತ ಕನ್ಸಿಡರ್ ಮಾಡ್ತಾರೆ. ಆದರೆ ನಿಮ್ಮ ಬಳಿ ಬಂಗಾರ, ಪೇಂಟಿಂಗ್ ಮತ್ತು ಆಂಟಿಕ್ಸ್ ಇದ್ರೆ ಅದನ್ನ ಅವರು ಅಸೆಟ್ ಅಂತ ಕನ್ಸಿಡರ್ ಮಾಡೋದಿಲ್ಲ. ಮೊದಲನೇದಾಗಿ ಇನ್ಕಮ್ ಫ್ರಮ್ ಕ್ಯಾಪಿಟಲ್ ಗೇನ್ಸ್ ಕೆಳಗಡೆ ನೀವು ತೆರಿಗೆ ಕಟ್ಟಬೇಕು ಅಂತಂದ್ರೆ ನಿಮ್ಮದು ಕ್ಯಾಪಿಟಲ್ ಅಸೆಟ್ ಆಗಿರಬೇಕು. ನಂತರ ಅದಕ್ಕೆ ತೆರಿಗೆ ರಿಯಾಯಿತಿ ವಿನಾಯಿತಿ ಇದೆಯಾ ಅಂತ ನೋಡ್ಕೋಬೇಕಾಗುತ್ತೆ. ಆ ನಂತರನೇ ಇದರ ಕೆಳಗಡೆ ಟ್ಯಾಕ್ಸ್ ಕಟ್ಟಬೇಕು. ಬೇರೆ ಹೆಡ್ ಕೆಳಗಡೆ ಅಂದ್ರೆ ಸಂಬಳ, ಮನೆ ಆದಾಯ, ಇತರೆ ಆದಾಯ ಮತ್ತು ವ್ಯಾಪಾರದ ಕೆಳಗಡೆ ಬರುವ ಆದಾಯಕ್ಕೆ ನೀವು ಗರಿಷ್ಠ 30% ಟ್ಯಾಕ್ಸ್ ಕಟ್ತೀರಾ. ಆದರೆ ಈ ಕ್ಯಾಪಿಟಲ್ ಗೇನ್ಸ್ ಕೆಳಗಡೆ ಇದು 20% ಇದೆ ಮತ್ತು ನಿಮ್ಮ ಆಯ್ಕೆಗೆ 12.5% ಇದೆ. ಹಾಗಾಗಿ ಬೇರೆ ಆದಾಯದ ಮೂಲಗಳಿಗೆ ಹೋಲಿಕೆ ಮಾಡಿದಾಗ ಇನ್ಕಮ್ ಫ್ರಮ್ ಕ್ಯಾಪಿಟಲ್ ಗೇನ್ಸ್ ಕೆಳಗಡೆ ನಿಮಗೆ ತೆರಿಗೆ ದರ ಕಡಿಮೆ ಇದೆ. ಹಾಗಾಗಿ ನೀವು ಮಾರಾಟ ಮಾಡುವ ಆಸ್ತಿಗಳು ಕ್ಯಾಪಿಟಲ್ ಗೇನ್ಸ್ಗೆ ಎಲಿಜಿಬಿಲಿಟಿ ಆಗುತ್ತಾ ಅಂತ ನೋಡ್ಕೊಳ್ಳೋದು ಬಹಳ ಮುಖ್ಯ ಆಗುತ್ತೆ. ಮೊದಲನೇದಾಗಿ ನಿಮ್ಮ ಬಳಿ ಪ್ರಾಪರ್ಟಿ ಇದ್ದರೆ, ಅದು ಕೃಷಿ ಜಮೀನಾಗಿರ್ಬೋದು, ಮನೆ ಆಗಿರ್ಬೋದು, ಸೈಟ್ ಆಗಿರ್ಬೋದು, ಅದು ನೀವು ಎಷ್ಟು ದಿನ ನಿಮ್ಮ ಬಳಿ ಮಾಲೀಕತ್ವ ಇದೆ, ಆ ಆಸ್ತಿಗೆ ನೀವು ಎಷ್ಟು ದಿನದಿಂದ ನೀವು ಮಾಲೀಕರು ಅಂತ ನೋಡಬೇಕಾಗುತ್ತೆ. ಒಂದು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತೀವಿ ಮತ್ತು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಅಂತೀವಿ. ಅಂದರೆ ಅರೆಕಾಲಿಕ ಮತ್ತು ದೀರ್ಘಕಾಲಿಕ ಅಂತ.
ಈ ಒಂದು ಬೈಫರ್ಕೇಶನ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆ ಅಂತಂದರೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನಲ್ಲಿ ಟ್ಯಾಕ್ಸ್ ದರ ಜಾಸ್ತಿ, ಅದು 30%ವರೆಗೂ ಬರುತ್ತೆ. ಇನ್ನು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಆದಾಗ ನಾನು ಹೇಳಿದ ಹಾಗೆ 20 ಅಥವಾ 12.5% ನಿಮ್ಮ ಆಯ್ಕೆ ಮೇಲೆ ಬರ್ತಾ ಹೋಗುತ್ತೆ. ತೆರಿಗೆ ದರ ಕಡಿಮೆ ಇರೋದಕ್ಕೋಸ್ಕರ ಈ ಒಂದು ಐಡೆಂಟಿಫಿಕೇಷನ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೀವು ಯಾವುದೇ ಒಂದು ಆಸ್ತಿಯನ್ನು 24 ತಿಂಗಳಿಗಿಂತ ಹೆಚ್ಚು, ಅಂದರೆ 2 ವರ್ಷಕ್ಕಿಂತ ಹೆಚ್ಚು ನೀವು ಅದಕ್ಕೆ ಮಾಲೀಕರಾಗಿದ್ದಾಗ ಅದು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಆಗುತ್ತೆ. ಅದಕ್ಕಿಂತ ಕಡಿಮೆ ಸಮಯ ನೀವು ಮಾಲೀಕರಾಗಿದ್ದಾಗ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಆಗುತ್ತೆ. ಅದೇ ರೀತಿ ಲಿಸ್ಟೆಡ್ ಶೇರ್ಸ್ ಅಂಡ್ ಸೆಕ್ಯೂರಿಟೀಸ್ ಆದರೆ 12 ತಿಂಗಳಿಗಿಂತ ಜಾಸ್ತಿ, ಅಂದರೆ 1 ವರ್ಷಕ್ಕಿಂತ ಜಾಸ್ತಿ ನೀವು ಮಾಲೀಕರಾದಾಗ ಅದು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಆಗುತ್ತೆ. ಅದಕ್ಕಿಂತ ಕಡಿಮೆ ಇದ್ದರೆ ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಆಗುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಇದು ಬಹಳ ಮುಖ್ಯ, ಯಾಕೆಂದರೆ ತೆರಿಗೆ ದರ ವ್ಯತ್ಯಾಸ ಆಗುತ್ತೆ. ಇನ್ನು ಟ್ರಾನ್ಸ್ಫರ್ ಅಂದ್ರೆ ವರ್ಗಾವಣೆ ಅಂತಂದ್ರೆ ಕೇವಲ ಮಾರಾಟ ಮಾಡಿದಾಗಲೇ ವರ್ಗಾವಣೆ ಆಗುತ್ತಾ? ಇಲ್ಲ. ಯಾರಾದರೂ ಗಿಫ್ಟ್ ಕೊಟ್ಟಾಗ ಅಥವಾ ಇನ್ನೊಬ್ಬರಿಗೆ ಯಾವುದೇ ರೀತಿಯ ಹಣ ಪಡೆಯದ ವರ್ಗಾವಣೆ ಮಾಡಿದಾಗಲೂ ಕೂಡ ಅದು ವರ್ಗಾವಣೆ, ಟ್ರಾನ್ಸ್ಫರ್ ಅಂತ ಹೇಳ್ತೀವಿ. ಹಾಗಾಗಿ ಮಾರಾಟ ಮಾಡಿರ್ಬೋದು ಅಥವಾ ವರ್ಗಾವಣೆ ಬೇರೆ ರೂಪದಲ್ಲಿ ಹಣ ಪಡೆಯದೆ ವರ್ಗಾವಣೆ ಮಾಡಿದಾಗಲೂ ಕೂಡ ಕ್ಯಾಪಿಟಲ್ ಗೇನ್ಸ್ ಅಟ್ರಾಕ್ಟ್ ಆಗುತ್ತೆ. ಇನ್ನು ಷೇರು ವ್ಯವಹಾರದಲ್ಲಿ ಲಿಸ್ಟೆಡ್ ಸೆಕ್ಯೂರಿಟೀಸ್, ಅನ್ಲಿಸ್ಟೆಡ್ ಸೆಕ್ಯೂರಿಟೀಸ್ ಅಂತ ಹೇಳ್ತೀವಿ. ಅಂತಂದ್ರೆ ಸ್ಟಾಕ್ ಎಕ್ಸ್ಚೇಂಜ್ ನಲ್ಲಿ ಮಾರಾಟ ಮಾಡಬಹುದಾದಂತಹ ಷೇರುಗಳಿಗೆ ಮಾತ್ರ ಈ ರೀತಿಯ ಸೌಲಭ್ಯ ಇರುತ್ತೆ. ಇನ್ನು ಪ್ರೈವೇಟ್ ಲಿಮಿಟೆಡ್ ಕಂಪನಿಯಲ್ಲಿ ಅಥವಾ ಪಬ್ಲಿಕ್ ಲಿಮಿಟೆಡ್ ಕಂಪನಿನಲ್ಲಿ ಅನ್ಲಿಸ್ಟೆಡ್ ಅಂದ್ರೆ ಷೇರು ಮಾರುಕಟ್ಟೆಯಲ್ಲಿ ಇಲ್ಲದಿರುವಂತಹ ಷೇರುಗಳಿಗೆ ನಮಗೆ ಈ long term capital gain benefit ಇರುವುದಿಲ್ಲ. ಇನ್ನು ಷೇರು ಮಾರುಕಟ್ಟೆಯಲ್ಲಿ ಲಿಸ್ಟ್ ಆಗಿರುವಂತಹ ಷೇರುಗಳು ನೀವು ಮಾರಾಟ ಮಾಡಿದಾಗ 1,25,000 ಕೆಳಗೆ ನಿಮಗೆ ಆದಾಯ ಇದ್ದಾಗ ನಿಮಗೆ ₹1 ಕೂಡ ಟ್ಯಾಕ್ಸ್ ಬರೋದಿಲ್ಲ, ಅದು ಎಕ್ಸೆಂಪ್ಷನ್ ಆಗುತ್ತೆ. ಅದಕ್ಕೆ ಮೇಲ್ಪಟ್ಟು ಹಣ ಬಂದ ಮೊತ್ತಕ್ಕೆ ಮಾತ್ರ ನೀವು ತೆರಿಗೆ ಕಟ್ಟಬೇಕಾಗುತ್ತೆ. ಅನ್ಲಿಸ್ಟೆಡ್ ಶೇರ್ಸ್ ಮತ್ತು ಸೆಕ್ಯೂರಿಟೀಸ್ಗೆ ನಿಮಗೆ ಇತರೆ ಆದಾಯಗಳು ಅಥವಾ ಬಿಸ್ನೆಸ್ ಇನ್ಕಮ್ ಅಲ್ಲೇ ಆ್ಯಡ್ ಮಾಡಿ ನಿಮಗೆ ನಾವು 30% ತೆರಿಗೆಯನ್ನ ನಾವು ವಿಧಿಸ್ತೀವಿ. ಇನ್ನು ಯಾವುದೇ ಪ್ರಾಪರ್ಟಿ ಇರ್ಬೋದು ಅಥವಾ ಶೇರ್ಸ್ ಅಂಡ್ ಸೆಕ್ಯೂರಿಟೀಸ್ ಇರ್ಬೋದು, ಅವು ಶಾರ್ಟ್ ಟರ್ಮ್ ಕ್ಯಾಪಿಟಲ್ ಗೇನ್ ಆದಾಗ ಅದಕ್ಕೆ ಹೆಚ್ಚಿನ ದರ ಬರುತ್ತೆ ಮತ್ತು ಲಾಂಗ್ ಟರ್ಮ್ ಕ್ಯಾಪಿಟಲ್ ಗೇನ್ ಆದಾಗ 20% ತೆರಿಗೆ ಬರುತ್ತೆ. ಇನ್ನು ಯಾವುದೇ ಪ್ರಾಪರ್ಟಿ ಮಾರಿದಾಗ ನಮಗೆ ಪ್ರಾಫಿಟ್ ಆಗಿರ್ಬೋದು ಅಥವಾ ಲಾಸ್ ಆಗಿರ್ಬೋದು, ನಾವು ರಿಟರ್ನ್ಸ್ನ ಖಂಡಿತವಾಗ್ಲೂ ಫೈಲ್ ಮಾಡಬೇಕು. ಇನ್ನು ಕೆಲವರು ಯಾವುದೋ ಒಂದು ಪ್ರಾಪರ್ಟಿ ಮಾರಿದಾಗ ಅದಕ್ಕೆ ತೆರಿಗೆ ವಿನಾಯಿತಿ ಇದೆ, ರಿಯಾಯಿತಿ ಇದೆ, ನೀವು ಮಾಡಬೇಡಿ ಅಂತ ಹೇಳಿದ್ರು ಕೂಡ ಆದಾಯ ತೆರಿಗೆ ಕಾನೂನಡಿಯಲ್ಲಿ ಖಂಡಿತವಾಗ್ಲೂ ನೀವು ತೆರಿಗೆ ರಿಟರ್ನ್ ಸಲ್ಲಿಸಬೇಕು, ತೆರಿಗೆ ಕಟ್ಟುವಂತಹ ಅವಶ್ಯಕತೆ ಇರೋದಿಲ್ಲ. ಯಾಕೆ ಅಂತಂದ್ರೆ ಆದಾಯ ತೆರಿಗೆ ಇಲಾಖೆಗೆ ಹತ್ತು ಹಲವಾರು ಮೂಲಗಳಿಂದ ಮಾಹಿತಿ ಹೋಗಿ ಕುತ್ಕೊಳ್ಳುತ್ತೆ. ಆ ಮಾಹಿತಿಯ ಆಧಾರದ ಮೇಲೆ ನಿಮಗೆ ನೋಟಿಸ್ ಕೊಡ್ತಾರೆ. ಇನ್ನು ನಿಮ್ಮ ಬಳಿ ಯಾರು ಪರ್ಚೇಸ್ ಮಾಡ್ತಾರೋ ಪ್ರಾಪರ್ಟಿ, ಅವರು ಆದಾಯ ತೆರಿಗೆ ಇಲಾಖೆಗೆ ಅವರ ರಿಟರ್ನ್ ಸಲ್ಲಿಸಿದಾಗಲೂ ಕೂಡ ನಿಮ್ಮ ಪ್ಯಾನ್ ಮತ್ತು ಇತರ ವಿವರಗಳನ್ನು ಅವರ ತೆರಿಗೆ ರಿಟರ್ನ್ಸ್ ಅಲ್ಲಿ ಸಲ್ಲಿಸಿರ್ತಾರೆ. ಹಾಗಾಗಿ ನಿಮಗೆ ನೋಟಿಸ್ ಬರುವಂತಹ ಸಾಧ್ಯತೆಗಳಿದೆ. ಇನ್ನು ಈ ಕ್ಯಾಪಿಟಲ್ ಗೇನ್ಸ್ ಅಲ್ಲಿ ಮನೆ ಮಾರಾಟ, ಕೃಷಿ ಜಮೀನು ಮಾರಾಟ ಮತ್ತು ಇತರೆ ಆಸ್ತಿಗಳನ್ನ ಮಾರಾಟ ಮಾಡಿದಾಗ ಹೇಗೆ ತೆರಿಗೆ ಲೆಕ್ಕಾಚಾರ ಆಗುತ್ತೆ ಅನ್ನೋದನ್ನು ತೆಗೆದುಕೊಂಡು ಮುಂದಿನ ಸರಣಿಯಲ್ಲಿ ಬರ್ತೀನಿ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.